ಮಾನ್ವಿ ಜನತೆ ಮರೆಯಲಾಗದ ಕೆಲಸಕ್ಕೆ ಕೈ ಹಾಕಿದ ಸಚಿವ ಎನ್.ಎಸ್. ಬೋಸರಾಜ್, ಅಭಿಮಾನಿಗಳಲ್ಲಿ ಎಲ್ಲಿಲ್ಲದ ಸಂತಸ. ಕೊಡಗು ಸಚಿವ ಎನ್.ಎಸ್. ಬೋಸರಾಜ್ ಅವರು ತಮ್ಮ ಮೂಲ ಕ್ಷೇತ್ರ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನತೆಗಾಗಿ ತಮ್ಮ ರಾಜಕೀಯ ಜೀವನದಲ್ಲೇ ಬಹುದೊಡ್ಡ ಅಭಿವೃದ್ಧಿ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಸಿರವಾರ ಪ್ರತ್ಯೇಕ ತಾಲೂಕು ಘೋಷಣೆ ನಂತರ ಮಾನ್ವಿ ಕ್ಷೇತ್ರದ ಜನ ತೀರಾ ಬರಗಾಲವನ್ನು ಎದುರಿಸುತ್ತಿದ್ದಾರೆ. ಪ್ರತಿಯೊಬ್ಬರ ಬಾಯಲ್ಲಿ ಚೀಕಲ್ಪರ್ವಿ ಸೇತುವೆ ನಿರ್ಮಾಣ ಬಗ್ಗೆ ತೀರಾ ಚರ್ಚೆಯಾಗುತ್ತಿತ್ತು. ಆದರೆ ಬಹುದಿನಗಳ ಕಾಲ ಬೇಡಿಕೆಯಾಗಿದ್ದ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣವು ಆಂಧ್ರಪ್ರದೇಶ ಮತ್ತು ಕರ್ನಾಟಕ ಜನರ ಮಧ್ಯೆ ಕೈಗಾರಿಕೆ, ವ್ಯಾಪಾರ, ವಾಣಿಜ್ಯ ವಹಿವಾಟು ಸೇರಿದಂತೆ ಹೀಗೆ ಹಲವು ಕ್ಷೇತ್ರ ಅಭಿವೃದ್ಧಿಗೆ ಪ್ರಮುಖವಾಗಿತ್ತು. ಜನರ ಕನಸು ನನಸಾಗುವಂತೆ ಮಾಡಿರುವ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಹಾಲಿ ವಿಧಾನ ಪರಿಷತ್ ಸದಸ್ಯರು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಹಾಗೂ ತಂತ್ರಜ್ಞಾನ ಖಾತೆ ಸಚಿವರು ಹಾಗೂ ಕೊಡಗು ಉಸ್ತುವಾರಿಗಳಾಗಿರುವಂತಹ ಸಚಿವ ಎನ್.ಎಸ್. ಬೋಸರಾಜ್ ಅವರನ್ನು ಕಾಂಗ್ರೆಸ್ ಮುಖಂಡರು, ಪುರಸಭೆ ಚುನಾಯಿತ ಸದಸ್ಯರು, ವಿವಿಧ ಗ್ರಾಮಗಳ ಮುಖಂಡರು ಈ ಬಹುದೊಡ್ಡ ಕೊಡುಗೆ ಮನಗಂಡು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ನಂತರ ಸೇತುವೆ ನಿರ್ಮಾಣ ಕಾಮಗಾರಿ ಸ್ಥಳಕ್ಕೆ ಪರಿಶೀಲನೆಗೆ ಆಗಮಿಸಿದ್ದ ಸಚಿವರು ಮತ್ತು ಶಾಸಕರು ಹಂಪಯ್ಯ ನಾಯಕ್ ಚಿಕಲ್ಪರ್ವಿ ಗ್ರಾಮದ ಶ್ರೀ ರುದ್ರಮುನಿ ದೇವಸ್ಥಾನಕ್ಕೆ ಶಾಸಕರು ಮತ್ತು ಸಚಿವರು ಭೇಟಿ ನೀಡಿ ಆಶೀರ್ವಾದ ಪಡೆದು ಅನ್ನದಾನಿ ಶ್ರೀಗಳಿಂದ ಸನ್ಮಾನ ಸ್ವೀಕರಿಸಿದರು. ನಂತರ ತುಂಗಭದ್ರಾ ನದಿಯಲ್ಲಿ ಸ್ಥಳ ಪರಿಶೀಲನೆಯನ್ನ ಅಧಿಕಾರಿಗಳೊಂದಿಗೆ ಮಾಡಿದರು. ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಸ್ಥಳವನ್ನು ಸಣ್ಣ ನೀರಾವರಿ ಇಲಾಖೆಯ ಉನ್ನತ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ನಕ್ಷೆ ಸೇರಿದಂತೆ ಸಂಪೂರ್ಣವಾದ ಯೋಜನೆಯ ಕುರಿತು ಚರ್ಚೆಯನ್ನ ನಡೆಸಿದರು. ನಮ್ಮ ಶಾಸಕತ್ವದ ಅವಧಿಯಲ್ಲಿ ಆಂಧ್ರಪ್ರದೇಶ ಮತ್ತು ರಾಜ್ಯದ ಜನರಿಗೆ ಸಂಪರ್ಕ ಕಲ್ಪಿಸುವುದಕ್ಕೆ ರಾಯಚೂರು ಹಾಗೂ ದಡೆಸುಗೂರು ಸೇತುವೆಯನ್ನು ಬಿಟ್ಟರೆ ತುಂಗಭದ್ರಾ ನದಿಗೆ ಬೇರೆಲ್ಲೂ ಸೇತುವೆ ನಿರ್ಮಾಣವಂತೂ ಮಾಡಿಲ್ಲ. ಇದರಿಂದ ಆಂಧ್ರ ಮತ್ತು ಕರ್ನಾಟಕ ರಾಜ್ಯದ ಸಂಸದರು ಹಾಗೂ ಶಾಸಕರು ಚೀಕಲ್ಪರ್ವಿ ಹತ್ತಿರ ಸೇತುವೆ ನಿರ್ಮಾಣ ಮಾಡುವಂತೆ 2017ರಲ್ಲಿ ಕೇಂದ್ರದ NDA ಸರ್ಕಾರದ ಹೆದ್ದಾರಿ ಹಾಗೂ ಲೋಕೋಪಯೋಗಿ ಇಲಾಖೆ ಸಚಿವರ ಬಳಿ ವಿನಂತಿ ಮಾಡಿದ ನಂತರ ಕೇಂದ್ರ ಸರ್ಕಾರವು ಗುತ್ತಿಯಿಂದ ಆದೋನಿ, ಆದೋನಿ ಮೂಲಕ ಕಂಬಳತ್ತಿ ಬಳಿ ತುಂಗಭದ್ರಾ ನದಿಗೆ ಸೇತುವೆ ನಿರ್ಮಿಸಿ ಚೀಕಲ್ಪರ್ವಿಯಿಂದ ಮಾನ್ವಿನಗರಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸಲು ನಿರ್ಮಾಣಕ್ಕೆ ಪ್ರಸ್ತಾವನೆ ಸಲ್ಲಿಸಿದರೂ ಕೂಡ ಕೇಂದ್ರ ಸರ್ಕಾರದಿಂದ ಯಾವುದೇ ಸ್ಪಂದನೆ ದೊರೆಯಲಿಲ್ಲ. ನಾನು ಸಣ್ಣ ನೀರಾವರಿ ಸಚಿವರಾದ ನಂತರ ಸಣ್ಣ ನೀರಾವರಿ ಇಲಾಖೆ ವತಿಯಿಂದಲೇ ಈ ಭಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಸುವುದಕ್ಕೆ ಹಾಗೂ ಕೃಷಿಗೆ ಹಾಗೂ ಬೇಸಿಗೆಯಲ್ಲಿ ಕುಡಿಯುವುದಕ್ಕೆ ನೀರಿಗಾಗಿ ಕಳೆದ 6 ತಿಂಗಳುಗಳಿಂದ.
ಮುಖ್ಯಮಂತ್ರಿಗಳನ್ನು ಮನವೊಲಿಸಿ 397 ಕೋಟಿ ರೂಪಾಯಿ ಅನುದಾನವನ್ನು ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ಪಡೆದಿದ್ದೇನೆ. ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ತುಂಗಭದ್ರಾ ನದಿಯನ್ನು ಪರಿಶೀಲಿಸಿ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಶೀಘ್ರವೇ ಟೆಂಡರ್ ಕರೆದು ಕಾಮಗಾರಿಯನ್ನು ಚಾಲನೆ ನೀಡಲಾಗುವುದು. ಈ ಯೋಜನೆಯಿಂದ ರಾಯಚೂರು ಮತ್ತು ಮಾನ್ವಿ, ಸಿಂಧನೂರು ಭಾಗದ ಜನರ ಸಂಚಾರಕ್ಕೆ ಅನುಕೂಲವಾಗಲಿದೆ. ಹಾಗೂ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣದಿಂದ ಆಂಧ್ರಪ್ರದೇಶ ಮತ್ತು ಕರ್ನಾಟಕ ರಾಜ್ಯದಲ್ಲಿನ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣದಿಂದ ಆಂಧ್ರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಭಾಗದ ಸಂಚಾರಕ್ಕೆ ಮತ್ತು ಎರಡು ರಾಜ್ಯಗಳ 70 ಗ್ರಾಮಗಳಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗುವುದು. ಅರ್ಧ TMC ಹತ್ತಿರದಷ್ಟು ಸುಮಾರು 12 ಕಿಲೋಮೀಟರ್ವರೆಗೆ ನೀರು ನಿಲುಗಡೆಯಾಗುವುದರಿಂದ ಈ ಭಾಗದ ಸಾವಿರಾರು ಎಕರೆ ಜಮೀನಿಗೆ ನೀರಿನ ಅನುಕೂಲವಾಗುತ್ತದೆ. ಈ ಬ್ಯಾರೇಜ್ ನಿರ್ಮಾಣದಿಂದ ಆಂಧ್ರಪ್ರದೇಶ ಮತ್ತು ಕರ್ನಾಟಕ ರಾಜ್ಯಗಳಿಗೆ ಸೇರಿದ ಯಾವ ಗ್ರಾಮ ಕೂಡ ಮುಳುಗಡೆಯಾಗುವುದಿಲ್ಲ. ಪ್ರವಾಹ ಬಂದರೂ ಕೂಡ ಬ್ಯಾರೇಜ್ಗೆ ಯಾವುದೇ ರೀತಿ ಹಾನಿಯಾಗುವುದಿಲ್ಲ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸ್ಥಳ ಪರಿಶೀಲನೆ ಸಂದರ್ಭದಲ್ಲಿ ಶಾಸಕರು ಹಂಪಯ್ಯ ನಾಯಕ್, ಬಿಜಾಪುರ ಸಣ್ಣ ನೀರಾವರಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಜಗದೀಶ್ ರಾಥೋಡ್, ಕಲಬುರಗಿ ಸಣ್ಣ ನೀರಾವರಿ ಇಲಾಖೆಯ ಅಧೀಕ್ಷಕ ಅಭಿಯಂತರರಾದ ಲಿಂಗರಾಜ್, ರಾಯಚೂರು ಸಣ್ಣ ನೀರಾವರಿ ಇಲಾಖೆಯ ಅಭಿಯಂತರರಾದ ಲೋಕೇಶ್, ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ, ತಾಲೂಕ್ ಪಂಚಾಯತ್ EO Khalid Ahmed, PI Veerabhadraiah Swami Hiremath, Manvi block Congress taluk ಅಧ್ಯಕ್ಷರಾದ ಗಫೂರ್ ಸಾಬ್, ಎ ಬಾಲಸ್ವಾಮಿ ಕೊಡ್ಲಿ, ನಜರುದ್ದೀನ್ ಖಾದ್ರಿ, BK Amareshappa ವಕೀಲರು, ಖಾಲಿದ್ ಖಾದ್ರಿ, ದೊಡ್ಡಬಸಪ್ಪ ಗೌಡ ಭೋಗವತಿ, ಚಂದ್ರಶೇಖರ್ ಕುರ್ಡಿ, ಮೊಹಮ್ಮದ್ ರೆಹಮತ್ ಅಲಿ, ಸತ್ತರ್ ಬಂಗ್ಲೆವಾಲೆ, ಸಾಬೀರ್ ಹುಸೇನ್ ಸಬ್ಜಲಿ, ರವಿಚಂದ್ರ ಕಾಜುಗರ್, ಹನುಮೇಶ್ ಮದ್ಲಾಪುರ್ ಸೇರಿದಂತೆ ವಿವಿಧ ಗ್ರಾಮಗಳ ರೈತರು, ಮುಖಂಡರು ಆಗಮಿಸಿದ್ದರು.